ನೆಲದಲ್ಲಿ ಕನ್ನಡವೇ ಇರಬೇಕು. ಎಲ್ಲಾ ಕಡೆ ಕನ್ನಡ ಕನ್ನಡ ಅಂತ ಕನ್ನಡಿಗರು ಘೋಷಣೆಯನ್ನ ಮೊಳಗಿಸ್ತಾ ಇದ್ದಾರೆ. ಕನ್ನಡ ಫಲಕ ಕಡ್ಡಾಯ, ಕನ್ನಡ ಉಳಿಸಿ ಅಂತ ಘೋಷಣೆ ಕೂಗ್ತಾ ಇದ್ದಾರೆ. Karnataka ದ ನೆಲದಲ್ಲಿ ಕನ್ನಡನೇ ಇಲ್ಲ ಅಂದ್ರೆ ಹೇಗೆ? ಬೆಂಗಳೂರು I T hub ಆಗಿ ನಿರ್ಮಾಣವಾಗ್ತಾ ಇದೆ, ಮಾರ್ಪಾಡಾಗ್ತಾ ಇದೆ. ಕನ್ನಡಕ್ಕಾಗಿ ಕನ್ನಡಿಗರು ಹೋರಾಟವನ್ನ ಮಾಡುವಂತ ಪರಿಸ್ಥಿತಿ ಬಂದಿದೆ ಈಗ. ಕನ್ನಡವನ್ನ ಉಳಿಸಿ ಬೆಳೆಸಿ ಅಂತ ನವೆಂಬರ್ ಒಂದನೇ ತಾರೀಕು ಮಾತ್ರ ಕನ್ನಡ ಬಳಕೆ ಮಾಡೋದಲ್ಲ, ರಾಜ್ಯದಲ್ಲಿ ಕನ್ನಡಕ್ಕಾಗಿ ಒಂದಷ್ಟು ಬೆಲೆ ಸಿಗ್ಬೇಕು, ಮೌಲ್ಯ ಸಿಗ್ಬೇಕು. ಕನ್ನಡದ ಸ್ಥಾನಮಾನ ಏನು ಅನ್ನೋದು ಕನ್ನಡದ ನೆಲದಲ್ಲಿ ವಾಸಿಸುವ ಪ್ರತಿಯೊಬ್ಬರಿಗೂ ಗೊತ್ತಿರ್ಬೇಕು. ರಾಜ್ಯ ಯಾವುದೇ ಆಗ್ಲಿ, ಯಾವ ಅಂತರ್ರಾಜ್ಯದಿಂದ ಆದ್ರೂ ಬಂದಿರ್ಲಿ, ಬೇರೆ ದೇಶದಿಂದ ಆದ್ರೂ ಬಂದಿರ್ಲಿ, ಆದ್ರೆ Karnataka ಅಂತ ಬಂದಾಗ, Karnataka ದ ಅಸ್ಮಿತೆ ಅಂತ ಬಂದಾಗ, Karnataka ದಲ್ಲಿ ಇದೀರಾ ಅಂದಾಗ ಕನ್ನಡ ಮಾತನಾಡೋದಕ್ ಬರ್ಬೇಕು. ಕನ್ನಡಿಗರು ಹೋಗಿ ಬೇರೆ ಯಾವ್ದೋ ಉದ್ಯಮದವ್ರ ಜೊತೆ ಮಾತನಾಡ್ತೀರಾ ಅಂತ ಅಂದ್ರೆ ಮೊದ್ಲು ಅವ್ರಿಗೆ ಕನ್ನಡ ಬರುತ್ತಾ ನೋಡಿ. ಅವ್ರಿಗಿಂತ ಮುಂಚೆ ನೀವೇ ಅವ್ರ ಭಾಷೆಯಲ್ಲಿ ಮಾತನಾಡೋದಕ್ಕೆ ಶುರು ಮಾಡ್ತೀರಾ. ಕನ್ನಡಿಗರ ಹೋರಾಟಕ್ಕೆ ಈಗ RajNews ಕೂಡ ಸಾಥನ್ನ ಕೊಡ್ತಾ ಇದೆ. Karnataka ದ ನೆಲದಲ್ಲಿ ಕನ್ನಡ ಕನ್ನಡ ಕನ್ನಡನೇ ಇರ್ಬೇಕು ಅಂತ RajNews ವಾಹಿನಿ ಈಗ ಸಾಥ್ ಕೊಡ್ತಾ ಇದೆ. ಕನ್ನಡಿಗರ ಹೋರಾಟಕ್ಕೆ ನಮ್ಮ ಬೆಂಬಲ ಕೂಡ ಇರುತ್ತೆ. Karnataka ದ ನೆಲದಲ್ಲಿ ಕನ್ನಡ ಯಾಕಿಲ್ಲ? ಕನ್ನಡಕ್ಕಾಗಿ RajNews ವಾಹಿನಿಯ ಸಾಥ್ ಹೆಚ್ಚಾಗಿನೇ ಸಿಗುತ್ತೆ. ಯಾವಾಗ್ಲೂ ಕೂಡ Karnataka ಅಂತ ಬಂದಾಗ, Karnataka ದ ಅಭಿವೃದ್ಧಿ ಅಂತ ಬಂದಾಗ, ಕನ್ನಡ ಅಂತ ಬಂದಾಗ ಮುಂದೆ ನಿಲ್ತೀವಿ. ಇವತ್ತು ಕೂಡ ಕನ್ನಡದ ಪರವಾಗಿನೇ ಹೋರಾಟವನ್ನ ನಡೆಸೋದಕ್ಕೆ ಕನ್ನಡ ಪರ ಹೋರಾಟಗಾರರಿಗೆ ನಮ್ಮ RajNews ವಾಹಿನಿ ಸಾಥನ್ನ ಕೊಡ್ತಾ ಇದೆ. ಕನ್ನಡ ಇಲ್ಲದೆ ಇರುವಂತಹ ನಾಮಫಲಕಗಳ ವಿರುದ್ಧ ಕನ್ನಡಿಗರು ಹೇಗೆ ಆಕ್ರೋಶ ಹೊರ ಹಾಕ್ತಿದ್ದಾರೋ ಅವರ ಪರವಾಗಿ ನಮ್ಮ ನ್ಯೂಸ್ ವಾಹಿನಿ ಕೂಡ ನಿಲ್ತಾ ಇದೆ.
ನೀವು ಎಲ್ಲಿ ಪರ್ಮಿಷನ್ ಮಾಡ್ಬೇಕು ಅಲ್ಲಿ ಮಾಡ್ಬೇಕು. ಈ ತರ ಪೂರಾ ಪಬ್ಲಿಕ್ ಡಿಸ್ಟರ್ಬ್ ಮಾಡೋದಲ್ಲ, ಅದು ನಮಗ್ ಗೊತ್ತಿಲ್ಲ. ನೀವು ಏನ್ ಮಾಡೋ ಶಾಂತಿಯುತ ಮಾಡಿ, ಯಾಕೆ ಡಿಸ್ಟರ್ಬ್ ಮಾಡ್ತೀರಾ ಪಬ್ಲಿಕ್ಕಿಗೆ?
ದಯಮಾಡಿ ಸಹಕಾರ ಮಾಡಿ, ಕನ್ನಡಿಗರಿಗೆ ತೊಂದರೆ ಕೊಡ್ಬೇಡ್ರಿ. ಸರ್, ಹೇಳ್ದಂಗ್ ಮಾಡ್ಬೇಕು ಸರ್. ವಿಶ್ವಾಸ ಬೇಕಾ? ಬದಲಾವಣೆ ಮಾಡಕ್ ವಿಶ್ವಾಸ ಬೇಕಾ ಅವ್ರಿಗೆ? ವಿಶ್ವಾಸ ಬೇಕಾ ಅವ್ರಿಗೆ ಬದಲಾವಣೆ ಮಾಡಕ್ಕೆ?
ಶಾಂತಿ ರೀತಿಯಿಂದ ಪ್ರೊಟೆಸ್ಟ್ ಮಾಡಿ, ನಾವು ಸಪೋರ್ಟ್ ಮಾಡ್ತೀವಿ. ಶಾಂತಿ ರೀತಿಯಿಂದ ಮಾಡಿ.
ಏನ್ ಮಾಡ್ತಾರೆ?
ತಪ್ಪು ಸರ್ ಇದು.
ಯಾವ ಬೇರೆ
ಪೂರಾ ಎಲ್ಲ ಟ್ರಾಫಿಕ್ ಜಾಮ್ ಮಾಡಿ ಏನ್
ಕನ್ನಡಿಗರಿದ್ದೀರಾ, ಈಗ್ಲೇ ಕನ್ನಡಿಗರ ಏನ್ ನಾವು ಬ್ರಿಟಿಷ್ ಹೋಗ್ಬಿಟ್ಟು
ಹೇಳಲ್ಲ ನೀವು
ದಯಮಾಡಿ ಗಾಡಿಗಳು ಕಳಿಸಿ. ಬ್ರಿಟಿಷ್ ಅಲ್ಲಿ ಇಲ್ಲ, ಯಾವ್ದೇ
ಈಗ ನಡೀತಾ ಇರುವಂತಹ ಹೋರಾಟದ ಬಗ್ಗೆ ಮಾತನಾಡೋದಕ್ಕೆ ಕನ್ನಡ ಪರ ಹೋರಾಟಗಾರರಾದಂತಹ ರಮೇಶ್ ಗೌಡ ನಮ್ಮ ಜೊತೆ ಫೋನ್ ಸಂಪರ್ಕದಲ್ಲಿದ್ದಾರೆ. ರಮೇಶ್ ಗೌಡ್ರೆ, ನಿಜಕ್ಕೂ ಕೂಡ ಇದು ಒಂದ್ ರೀತಿಯಾಗಿ ಹೀನಾಯ ಪರಿಸ್ಥಿತಿ ಅಂತಾನೆ ಹೇಳ್ಬೋದು. ನಮ್ಮ Karnataka ಕ್ಕೆ ಈ ರೀತಿ ಪರಿಸ್ಥಿತಿ ಬರುತ್ತೆ ಅಂತ ಯಾವತ್ತೂ ಅನ್ಕೊಂಡಿರ್ಲಿಲ್ಲ. ಈಗ ಬಿಬಿಎಂಪಿ ಅಳವಡಿಸಿರುವಂತಹ ನಿಯಮಗಳು ಪ್ರತಿಯೊಬ್ಬರಿಗೂ ಒಂದೇನೆ, ಆದ್ರೆ ಈ ರೀತಿ ಪ್ರತಿಭಟನೆ ಮಾಡಿ ಇವರಿಗೆ ಕಾವನ್ನ ಹೆಚ್ಚಿಸುವಂತ ಕೆಲಸ ನಾವು ಮಾಡ್ಬೇಕಾದಂತ ಪರಿಸ್ಥಿತಿ ಯಾಕೆ ಬಂತು ಅಂತ, ಯಾಕೆ ಈ ನಿಯಮಗಳನ್ನ ಅಳವಡಿಸ್ಕೊಳ್ತಾ ಇಲ್ಲ ಅಂತ ಇವರು?
ಕೆಲವೊಂದು ಇಪ್ಪತ್ತು ವರ್ಷಗಳಿಂದ ನಾವು ಸ್ವಲ್ಪ ಔದಾರ್ಯ ತೋರಿದ್ದು ಒಂದು ಕಡೆಗೆ, ಇನ್ನೊಂದು ಕಡೆಗೆ ಸ್ವಲ್ಪವೇ ಸ್ವಲ್ಪವೇ ಮಾಡ್ಕೊಂಡು ಅವರು ದೊಡ್ಡದಾದಂತ ಫಲಕಗಳನ್ನ ಹಾಕೋಕ್ಕೆ ಶುರು ಮಾಡಿದ್ರು.
ಹ್ಮ್
ಈ ಹಿಂದೆ ಹಚ್ ಕಂಪನಿ ಅನ್ನುವಂಥದ್ದು ಕೋರ್ಟ್ ಮೆಟ್ಲೇರಿ ನಾವು ಎಲ್ಲಿ ಬೇಕಾದ್ರೆ ಹಾಕೋಬಹುದು ಅಂತೇಳಿ ಹೈಕೋರ್ಟ್ ಮೆಟ್ಲೇರಿತ್ತು ಕೂಡ.
ಹ್ಮ್
ಮತ್ತೆ ಏನು ಅಂದ್ರೆ ಬಿ ಬಿ ಎಂ ಪಿ ನಾವು ಮಾಡ್ಬೇಕಾದ ಕೆಲಸನ ನಾವು ಇವಾಗ ಮಾಡ್ತಾ ಇದ್ವಲ್ಲ, ಬಿ ಬಿ ಎಂ ಪಿ ಅವರು ಯಾವಾಗ್ಲೇ ಮಾಡ್ಬೇಕಾಗಿತ್ತು.
ಹ್ಮ್ ಹ್ಮ್
ಲೈಸೆನ್ಸ್ ಕೊಟ್ಟಾಗ್ಲೇನೆ ಕನ್ನಡಕ್ಕೆ ಆದ್ಯತೆ ಕೊಡಬೇಕು ಅಂತ ಸ್ಪಷ್ಟವಾಗಿ ಅವ್ರು ಹೇಳಿದ್ರೆ ಇಷ್ಟೆಲ್ಲ ಬ ಸಮಸ್ಯೆಗಳು ಬರ್ತಿರ್ಲಿಲ್ಲ. ಇವತ್ತು ಪರಭಾಷಿಕರು ಹೆಚ್ಚಿಕೊಂಡು ಇವತ್ತು ಕೋಟಿ ಕೋಟಿ ಆಸ್ತಿಗಳನ್ನ ಮಾಡ್ಕೊಂಡು ಇವತ್ತು ಇಡೀ ಪ್ರಾಬಲ್ಯವನ್ನು ಸ್ಥಾಪನೆ ಮಾಡ್ಕೊಂಡು ಕಾರ್ಪೊರೇಟ್ಗಳನ್ನ, ಎಂ ಎಲ್ ಎಗಳನ್ನ, ಎಂ ಎಲ್ ಸಿಗಳನ್ನ ಕೊಂಡ್ಕೊಳ್ಳುವಷ್ಟು ಮಟ್ಟಕ್ಕೆ ಬೆಳೆದು ಬಿಟ್ಟವ್ರೆ.
ಹ್ಮ್ ಹ್ಮ್
ಹಂಗಾಗಿ ಅವ್ರನ್ನ ಈಗ ಮಣಿಸ್ಲಿಕ್ಕೆ ನಾವು ಇವತ್ತು ದೊಡ್ಡ ಹೋರಾಟಗಳನ್ನ ಮಾಡಿ ಈ ರೀತಿಯ ಬೀದಿ ಬೀದಿಯಲ್ಲಿ ನಿಂತ್ಕೊಂಡು ಆದಿರಂಪ ಬೀದಿರಂಪ ಮಾಡ್ಕೊಂಡು ಮೈಕ್ ಹಾಕೊಂಡು ಕೂಗುವಂತ ಪರಿಸ್ಥಿತಿಗಳು ಬಂದಿದೆ. ಇವಾಗ ಏನಾದ್ರೂ ಈ ಸಮಯದ ಸಂದರ್ಭದಲ್ಲಿ ಆಗದೆ ಹೋದ್ರೆ ಇನ್ಯಾವತ್ತೂ ಈ ನಾಡಲ್ಲಿ ಈ ತರದ ನಾಮಫಲಕದನ್ನ ಕನ್ನಡಕ್ಕೆ ಅಳವಡಿಸಕ್ ಸಾಧ್ಯ ಇಲ್ಲ. ಈಗ ತಾರ್ಕಿಕ ಹೋರಾಟ ಆಗ್ಬೇಕು. ಇದು ಅತ್ಯಂತ ಒಂದು ಎಷ್ಟು ಜನ ಜೈಲ್ಗೆ ಹೋಗ್ಲಿ, ನಾವು ಹೋರಾಟ ಏನಾರೇ ಆಗಿರ್ಲಿ, ಬೇರೆ ಬೇರೆ ರೀತಿ ತಿರಿಕೊಳ್ಳಿ ವಿವಾದಕ್ಕೆ, ಇಲ್ಲಿ ನಮ್ದು ಕನ್ನಡಕ್ಕೆ ಆದ್ಯತೆ ಸಿಗ್ಬೇಕು, ಪರಭಾಷಿಕರು ನಮ್ಮ ಇದನ್ನ ಗೌರವಿಸ್ಬೇಕು ಅಂತೇಳಿ ಸ್ಪಷ್ಟವಾದಂತ ನಿಲುವು ನಮ್ದು.
ರಮೇಶ್ ಗೌಡ್ರೆ, ಈಗ ಒಂದಷ್ಟು ನಿಯಮಗಳನ್ನ ತಂದಿದ್ದಾರೆ. ಬಿಬಿಎಂಪಿ ಶೇಕಡ ಅರವತ್ತರಷ್ಟು ಕನ್ನಡ ಬಳಕೆ ಮಾಡಿ ಅಂತ ಆದೇಶ ಕೊಟ್ಟಿದೆ. ಆದ್ರೂ ಕೂಡ ಇವರು ನಾಮಫಲಕ ತೆರವುಗೊಳಿಸ್ತಾ ಇಲ್ಲ.
ಹೌದು,
ನೀವು ಈ ಒಂದು ಆಡಳಿತಕ್ಕೆ ಅಥವಾ ಸರ್ಕಾರಕ್ಕೆ ಏನ್ ಸಲಹೆ ಸೂಚನೆ ಕೊಡೋದಕ್ಕೆ ಇಷ್ಟಪಡ್ತೀರಾ ಅಂತ?
ಇವರು ನಮ್ಮ ಈಗ ಸರ್ಕಾರದ ಬೇರೆ ರಾಜ್ಯದಿಂದ ಬಂದಂತವ್ರು ಕಾರ್ಪೊರೇಟರ್ಗಳಾದದ್ದು, ಎಂ ಎಲ್ ಎಗಳಾಗಿದ್ದು, ಇವರೆಲ್ಲ ಏನ್ ಮಾಡ್ತಾರೆ, ಸರ್ಕಾರದ ಮೇಲೆ ಒತ್ತಡ ತರ್ತಾರೆ. ಆಗಾಗ ಇಂಥ ಒಂದು ಹೋರಾಟ ಮಾಡೋಕ್ ಬಂದಾಗ ಅವರು ಸರ್ಕಾರಕ್ಕೆ ಪ್ರಬಲವಾಗಿ ಮಾಡಿ ಅಧಿಕಾರಿಗಳನ್ನ ಒಂದ್ ರೀತಿ ಬಾಯಿ ಮುಚ್ಚಿಸಿ ಕೆಲಸ ಮಾಡ್ತಾರೆ. ಸರ್ಕಾರ ಕೂಡ ಸಿದ್ದರಾಮಯ್ಯನವರು ಈ ಒಂದು ನವೆಂಬರ್ ತಿಂಗಳಲ್ಲಿ ಹೇಳಿದ್ರು, ವರ್ಷ ಪೂರ್ತಿ ಏನು ಎರಡ್ ಸಾವಿರದ ನಮ್ದು ಕನ್ನಡ ಮೈಸೂರು Karnataka ರಾಜ್ಯ ಆಯ್ತು ಅಂತ ಹೇಳಿದ್ವಲ್ಲ, ಇಡೀ ವರ್ಷ ಕನ್ನಡದ ಕರ್ಣೆ ಮಾಡ್ತೀವಿ ಅಂತ ಹೇಳಿದ್ರಲ್ಲ, ಈಗ ಸ್ಪಷ್ಟವಾಗಿ ಸರ್ಕಾರ ನಿಂತ್ಕೋಬೇಕು.
ಹ್ಮ್ ಹ್ಮ್
ಕನ್ನಡ ಪರ ಕನ್ನಡದ ಪರವಾಗಿ ಕನ್ನಡ ಪರವಾದಂತ ಆಡಳಿತವನ್ನ ನಡೆಸೋದೇ ಆದ್ರೆ ಅವರು ಬಿಬಿಎಂಪಿ ಮುಖಾಂತರ ನಾವೆಲ್ಲ ಹೋರಾಟ ಮಾಡ್ಬೇಕು.
ಹ್ಮ್
ಬಿಬಿಎಂಪಿ ಅವರೇ ಅವ್ರ ಲೈಸೆನ್ಸ್ ನ ಮಾನ್ಯತೆ ರದ್ದು ಮಾಡಬೇಕು. ಅವ್ರಿಗೆ ವಿದ್ಯುತ್ ಆಗ್ಲಿ ನೀರ್ನಾಗ್ಲಿ ಕೊಡದೇ ಇರುವಂತ ಪರಿಸ್ಥಿತಿ ಮಾಡಿದ್ರೆ ಅವರೇ ತಾನೇ ದಾರಿ ದಾರಿಗೆ ಬರ್ತಾರೆ. ಒಂದಿಷ್ಟು ಜನ ಕೋರ್ಟ್ಗೆ ಹೋಗ್ಬೋದು, ಅದು ಬೇರೆ ಪ್ರಶ್ನೆ. ಆದ್ರೆ ನಮ್ಮ ಆಡಳಿತಾತ್ಮಕ ವ್ಯವಸ್ಥೆಯಲ್ಲಿ ಪೊಲೀಸರು ಮತ್ತೆ ಬಿಬಿಎಂಪಿ ಬಹಳ ಕಠಿಣವಾದ ನಿರ್ಧಾರ ತಗೊಂಡ್ರೆ ಅರ್ಧ ಕೆಲಸ ಸುಲಭ ಆಗ್ತದೆ. ಇವತ್ತು ನಾವು ನಿರಂತರವಾಗಿ ಏನಿದು ಬೆಂಗಳೂರು ಮೈಸೂರು, ಬೆಂಗಳೂರು ಅಷ್ಟೇ ಅಲ್ಲ, ಬೆಂಗಳೂರು ಮೈಸೂರು ಹೆದ್ದಾರಿ ಕೂಡ ಬೇರೆ ಬೇರೆ ದೊಡ್ಡ ದೊಡ್ಡ ಫಲಕಗಳೆಲ್ಲ ಬರೀ ರಾದಾರಿಸ್ತವೆ. ಎಲ್ಲೋ ಒಂದು ಮೂಲೆಯಲ್ಲಿ ಸಣ್ಣದಾದಂತ ಕನ್ನಡ ಅಕ್ಷರಗಳನ್ನ ಮಾಡಿ ನಮ್ಮನ್ನ ಒಂದ್ ರೀತಿ ವಂಚನೆ ಮಾಡುವಂತದ್ದು ನಡೀತಾ ಇದೆ.
ಹ್ಮ್
ಇದಕ್ಕೆ ತಾರ್ಕಿಕ ಅಂತ್ಯ ಆಗ್ಬೇಕು. ಇದು ಈ ಬಾರಿ ದೊಡ್ಡ ಹೋರಾಟ ಮಾಡಿ ಕನ್ನಡದ ಫಲಕಗಳಿಗೆ ಹೆಚ್ಚು ಅಗ್ರಸ್ಥಾನ ಸಿಗ್ಬೇಕು ಅಂತ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ.
ರಮೇಶ್ ಗೌಡ್ರೆ, ಈಗ ಫೆಬ್ರವರಿ ಇಪ್ಪತ್ತೆಂಟರವರೆಗೂ ಕೂಡ ಗಡುವನ್ನ ಕೊಟ್ಟಿದ್ದಾರೆ, ಅಷ್ಟರೊಳಗೆ ನಾಮಫಲಕ ತೆರವು ಮಾಡಿ ಅಂತ. ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಹಾ
ಎರಡ್ ತಿಂಗಳುಗಳ ಕಾಲ ಬೇಕಾಗಿತ್ತ ಗಡುವು ಅಂತ?
ಇಲ್ಲ, ಗಡುವು ಕೊಟ್ರೆ ಅವರು ಬೇರೆ ಬೇರೆ ಏನಾರ ಒಂದು ಸಾಧ್ಯತೆ ಮಾಡಿ ಮತ್ತೆ ಯಾವ್ದೋ ಒಂದು ಕಳ್ಳದಾರಿನ ಕಂಡುಕೊಳ್ಳಲಿಕ್ಕೆ ಸಾಧ್ಯ ಆಗ್ತದೆ.
ಹ್ಮ್
ಈಗ ಅವ್ರಿಗೆ ಒಂದು ಬ್ಯಾನರ್ ಅದೊಂದು ಬೋರ್ಡ್ ಕಿತ್ತಾಕಿ ಒಂದ್ ಬೋರ್ಡ್ ಹಾಕ್ಸೋದು ಏನು ಒಂದ್ ಎರಡ್ ಮೂರು ದಿನಗಳ ಕಾಲ ಆಗ್ತದೆ. ಅದು ಇಪ್ಪತ್ತೆಂಟು ಸಾಧುವಾದ ಕ್ರಮ ಇತ್ತದು.
ಹ್ಮ್ ಹ್ಮ್
ತಿರ್ಗಾ ಮುಂದಕ್ಕೆ ಹಾಕಿರುವಂತದ್ದು ಅಷ್ಟೇನು ಒಳ್ಳೆಯ ನಿರ್ಧಾರ ಅಲ್ಲ. ಬಹುಶಃ ಅವ್ರಿಗೆ ಅದೇ ನಾನು ಹೇಳಿದ್ನಲ್ಲ, ಈಗ ಒತ್ತಡಗಳಿರ್ಬೋದು. ಈ ದೊಡ್ಡ ದೊಡ್ಡ ಇಂಡಸ್ಟ್ರಿಗಳು, ಎಸ್ಟೇಟ್ಗಳು ಮತ್ತೆ ಬೇರೆ ಬೇರೆ ಭಾಷಿಕರು ಬಂದಂತ ದೊಡ್ಡ ದೊಡ್ಡ ವ್ಯಕ್ತಿಗಳು ಸರ್ಕಾರದ ಮೇಲೆ ಪ್ರಭಾವ ಬೀರಿ ಈ ರೀತಿ ಮಾಡಿರೋ ಸಾಧ್ಯತೆ ಇದೆ. ಇದು ಬಹಳ ಅಕ್ಷಮ್ಯ. ಇದು ಕೊಡ್ಲೇಬಾರ್ದಾಯ್ತು. ಫೆಬ್ರವರಿ ಎಂಟು ಒಂದ್ ಬೋರ್ಡ್ ಚೇಂಜ್ ಮಾಡಕ್ಕೆ ಇಷ್ಟು ಟೈಮ್ ಬೇಕಾ ಅವ್ರಿಗೆ?
ಹ್ಮ್
ಎರಡು ಎರಡು ಮೂರು ದಿನದಲ್ಲಿ ಒಂದ್ ಬೋರ್ಡ್ ಚೇಂಜ್ ಮಾಡ್ಬೋದು. ಅಥವಾ ದೊಡ್ಡ ಲೈಟಿಂಗ್ ಬೋರ್ಡೇ ಮಾಡಿಸ್ಲಿ, ಇನ್ನೊಂದು ಬೋರ್ಡೇ ಮಾಡಿಸ್ಲಿ, ಆ ಬೋರ್ಡ್ ಇಳಿಸಿ ಇನ್ನೊಂದು ಕನ್ನಡ ಬೋರ್ಡ್ ಹಾಕ್ಸ್ಲಿಕ್ಕೆ ಯಾಕೆ ಇಷ್ಟು ಬೇಕು ಅವ್ರ ಟೈಮು? ಇದು ತಪ್ಪಿದು ಕೊಟ್ಟಿರುವಂತ ಸರ್ಕಾರ ನಿಲುವು ತಪ್ಪು. ಬಿಬಿಎಂಪಿ ಅವ್ರು ಮತ್ತೆ ನುಂಚ್ಕೊಳ್ಳುವ ಯತ್ನ ಮಾಡ್ತಿದ್ದಾರೆ. ಬಿಬಿಎಂಪಿ ಅಧಿಕಾರಿಗಳು ಮತ್ತೆ ಅಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳ ಮೇಲೆ ಇದು ಒತ್ತಡ ತಂದು ಕೆಲಸ ಮಾಡ್ಬೇಕಾದಂತದ್ದು ಆಗ್ಬೇಕು ಮೇಡಮ್.
ರಮೇಶ್ ಗೌಡ್ರೆ, ನೀವು ಅನೇಕ ಪ್ರತಿಭಟನೆಗಳನ್ನ ಮಾಡಿರ್ತೀರಾ, ಬಟ್ ಈ ರೀತಿಯಾಗಿ ನೀವು ಹೋದಂತ ಸಂದರ್ಭದಲ್ಲಿ ಅಲ್ಲಿಗೆ ಈ ಮಾಲ್ಗಳಿರ್ಬೋದು, ಶಾಪ್ಗಳು, ಅಂಗಡಿ ಮಳಿಗೆಗಳಿಗೆ ಹೋದಾಗ ಕನ್ನಡ ಪರವಾಗಿ ನೀವು ನಿಂತಾಗ ಕನ್ನಡದ ಫಲಕಗಳನ್ನೇ ಅಳವಡಿಸಿ ಅಂದಾಗ ಅಲ್ಲಿ ಮಾಲೀಕರು ಏನ್ ಹೇಳ್ತಾರೆ ಅಂತ?
ಮೇಡಮ್, ಅಲ್ಲಿ ಮೊದಲು ನಮ್ಗೆ ಎದುರಾಗುವಂಥದ್ದು, ಇಲ್ಲಿ ಹೋದಾಗ ನಾವು ಮಾಲ್ಗಳಿಗೆ ಮತ್ತೆ ಬೇರೆ ಕಡೆ ಹೋದಾಗ ಫಸ್ಟ್ ಸೆಕ್ಯೂರಿಟಿಯವರು ನಮ್ ಗಾಡಿಗಳನ್ನೇ ನಿಲ್ಸ್ಕೊಡುದಿಲ್ಲ ಮುಂಭಾಗ. ಅವ್ರು ಹಿಂದಿ ಹಿಂದಿಲಿ ಮಾತಾಡೋಕೆ ಶುರು ಮಾಡ್ತಾರೆ.
ಹ್ಮ್ ಹ್ಮ್
ಆಗ ನಮಗೂ ಅವ್ರಿಗೂ ಫಸ್ಟ್ ಟಿಕೆಟ್ ಆಗ್ತದೆ. ಅದಾದ ಮೇಲೆ ಮಾಲೀಕರು ಕರೀರಿ, ಈ ತರ ಮಾಡ್ತಾ ಇದೀರಿ ಅಂತಂದ್ರೆ ಮಾಲೀಕರು ಪೊಲೀಸ್ನವ್ರು ಫೋನ್ ಮಾಡ್ತಾರೆ, ನಮ್ಮ ಮೇಲೆ ದೌರ್ಜನ್ಯ ಮಾಡ್ತಿದ್ದಾರೆ, ಕನ್ನಡಿಗರು ಯಾರೋ ಬಂದು ಸಾಲ ಹಾಕೊಂಡು ಇದ್ ಮಾಡ್ತಿದ್ದಾರೆ ಅಂತೇಳಿ. ಆಗ ಪೊಲೀಸ್ನವ್ರು ಮಧ್ಯಪ್ರವೇಶ ಮಾಡಿ ನೀವೇನಿದ್ರು ಹೋರಾಟನ ಪ್ರತಿ ಇದ್ರಲ್ಲಿ ಮಾಡಿ, ಫ್ರೀಡಂ ಪಾರ್ಕ್ ಅಲ್ಲಿ ಮಾಡಿ ಅಂತ ಪೊಲೀಸ್ನವ್ರು ಹೇಳುವಂತ ಕೆಲಸ ಆಗ್ತದೆ.
ಹ್ಮ್
ಇಲ್ಲಿ ಪ್ರತಿಯೊಬ್ಬ ಮಾಲ್ ಮಾಲೀಕನಾಗ್ಬೋದು, ದೊಡ್ಡ ದೊಡ್ಡ ಮಾಲೀಕರಾಗ್ಬೋದು, ಇವ್ರು ಕೋಟಿ ಕೋಟಿ ಇಲ್ಲಿ ಬಿಸ್ನೆಸ್ ಮಾಡ್ತಿದ್ದಾರೆ. ಕನಿಷ್ಠ ಕನ್ನಡದಲ್ಲಿ ಹಾಕ್ಬೇಕು ಅಂತ ಅನ್ನುವಂಥ ಅರಿವಿಲ್ಲ. ನಮ್ಮ ಮೇಲೆ ದಬ್ಬಾಳಿಕೆ ಮಾಡೋದು, ಒಂದಷ್ಟು ಜನ ಪುಂಡು ಪೋಟಲ್ ಪೊಟಲಂ ಕರ್ಕೊಂಡ್ ಬರೋದು, ಮತ್ತೆ ಇದೇನೆಲ್ಲ ಅಂತಾಗಿ ತುಂಬಾ ಗಲಾಟೆಗಳಾಗಿವೆ. ತುಂಬಾ ಕಡೆ ತುಂಬಾ ನಮ್ಗೆ ನೊಂದು ನೋವಂತ ಕೆಲಸಗಳಾಗಿವೆ. ಬೇರೆ ಬೇರೆ ಹಾಡು ಕನ್ನಡ ಹಾಡು ಹಾಕಿ ಅಂತ ಹೇಳಿದಂತ ಪರಿಸ್ಥಿತಿ ಹಿಂಗಾಗಿದೆ.
ಹ್ಮ್
ಗಾಂಧಿನಗರದಲ್ಲಿ ಆಗಿದೆ ನಮ್ಗೆ. ಬೇರೆ ಬೇರೆ ಎಲ್ಲಾ ಕಡೆನೂ ತಿಕ್ಕಾಟಗಳು ದಿನವೇ ಆಗ್ತಾ ಇದೆ. ಪಾರ್ಕಿಂಗ್ ಅಲ್ಲಿ ಪರಭಾಷಿಕರು, ಟಾಯ್ಲೆಟ್ ನಲ್ಲಿ ಪರಭಾಷಿಕರು, ಬೇರೆ ಬೇರೆ ಉದ್ಯಮಗಳು, ಗೋಲ್ಡ್ ಇಂಡಸ್ಟ್ರಿಯಲ್ಲಿ ಪರಭಾಷಿಕರು, ಮೆಡಿಕಲ್ ಮಾಫಿಯಾಗಳು ಎಲ್ಲ ಪರಭಾಷೆಗೆ ಉತ್ತರ ಭಾರತೀಯರೇ ತುಂಬಿರೋದ್ರಿಂದ ನಮ್ Karnataka ದ ಇವರು ಕೆಲವೇ ಜನ ಕ್ಷೀಣಿಸಿರೋದ್ರಿಂದ ಬೆಂಗಳೂರಿನಲ್ಲಿ ಇವತ್ತು ನಮ್ಮ ತನನ ನಾವು ಕಳ್ಕೊಂಡಿದ್ದೀವಿ ಅಂತ ಅನ್ನೋದು ನಮ್ಗೆ ನೋವಾಗ್ತವೆ. ಆ ಮಾಲ್ನವ್ರ ದೌರ್ಜನ್ಯ ದಬ್ಬಾಳಿಕೆಗಳು ಮಿತಿಮೀರಿವೆ ಇವಾಗ.
ಓಕೆ, ಧನ್ಯವಾದಗಳು ರಮೇಶ್ ಗೌಡ್ರೆ ಇಷ್ಟೊತ್ತು RajNews ಜೊತೆ ಮಾತನಾಡಿದ್ದಕ್ಕೆ.